ಜನಸ್ನಿ ಆಶ್ರಮ ನೂತನ ಕಟ್ಟಡ ಕಾಮಗಾರಿ ಎಷ್ಟೋ ಜನ ಅನ್ಕೊಂಡ್ಬಿಟ್ಟವ್ರೆ ಕಂಪ್ಲೀಟ್ ಆಗ್ಬಿಟ್ಟಿದೆ ಟೆನ್ ಪರ್ಸೆಂಟ್ ಅಷ್ಟೇ ಕೆಲಸ ಕಂಪ್ಲೀಟ್ ಆಗಿದೆ ಈ ಒಂದು ಜನಸ್ನೇಹಿ ಸ್ವರ್ಗ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಕರ್ನಾಟಕದ ಜನರು ಕೈ ಜೋಡಿಸ್ಬೇಕು ಈಗ ನಿಮ್ಮ ಕೈಲಾದಷ್ಟು ಇಟಿಗೆ ಆಗಿರ್ಬೋದು ಜಲ್ಲಿ ಆಗಿರ್ಬೋದು ಮಳ ದಯವಿಟ್ಟು ದಯವಿಟ್ಟು ಇಲ್ಲಿಗೆ ಕಳಿಸ್ಕೊಟ್ರೆ ತುಂಬಾನೇ ಸಹಾಯ ಆಗುತ್ತೆ ಸಾವಿರಾರು ಜನ ಬೀದಿಯಲ್ಲಿ ಸಾಯುವಂತ ವ್ಯಕ್ತಿಗಳನ್ನ ರಕ್ಷಣೆ ಮಾಡಿ ಅವರ ಕೊನೆಗಾಲದಲ್ಲಿ ನಾವು ಜೊತೆಗಿರ್ತೀವಿ ಅನ್ನೋ ಒಂದು ಭರವಸೆ ಮೂಡಿಸುವಂತ ಕೆಲಸ ಈ ಸಂಸ್ಥೆ ಮಾಡ್ತಾ ಇದೆ ಈ ವಿಡಿಯೋನ ಕನಿಷ್ಠ ಪಕ್ಷ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ದಯವಿಟ್ಟು ದಯವಿಟ್ಟು ನಿಮ್ಮ ಕೈಲಾದಷ್ಟು ಒಂದು ಇಟ್ಟಿಗೆ ಕೊಟ್ಟರು ಕೂಡ ಬಹಳ ಮುಖ್ಯ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ನನ್ನ ಮನಸ್ಸು ಪೂರ್ಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೆದನ್ನೇ ಬಯಸುತ್ತೆ ಮೈ ಮೀನಿಂಗ್ ಸ್ನೇಹಿತರ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಜನಸ್ನೇಹಿ ಆಶ್ರಮ ನೂತನ ಕಟ್ಟಡ ಕಾಮಗಾರಿ ಎಷ್ಟೋ ಜನ ಅನ್ಕೊಂಬಿಟ್ಟವ್ರೆ ಕಂಪ್ಲೀಟ್ ಆಗ್ಬಿಟ್ಟಿದೆ ಅಂತ ಸೊ ನಿಜವಾಗ್ಲೂ ಅಂಥವ್ರಿಗೆಲ್ಲ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಇನ್ನೂ ಕೂಡ ಹಂಡ್ರೆಡಲ್ಲಿ ಟೆನ್ ಪರ್ಸೆಂಟ್ ಅಷ್ಟೇ ಕೆಲಸ ಕಂಪ್ಲೀಟ್ ಆಗಿದೆ ಸೊ ನೀವೆಲ್ಲ ನೋಡ್ತಾ ಇದ್ದೀರಾ ಈಗೆಲ್ಲ ಒಂದು ಲೆವೆಲ್ಗೆ ಫಾಯಿದ ಕೆಲಸ ಇನ್ನೂ ಕೂಡ ಪೆಂಡಿಂಗೇ ಇದೆ ಪಾಯಿದ ಕೆಲಸ ಒಂಚೂರು ಆಗ್ತಾ ಇದೆ ಸೊ ದಯವಿಟ್ಟು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಜನಸ್ನೇಹಿ ಸ್ವರ್ಗ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಕರ್ನಾಟಕದ ಜನರು ಕೈ ಜೋಡಿಸ್ಬೇಕು ಜೊತೆಗೆ ಪ್ರತಿಯೊಬ್ಬರು ಕೂಡ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಜೊತೆಗೆ ನಿಮ್ಮ ಕೈಲಾದಷ್ಟು ಇಟಿಗೆ ಆಗಿರ್ಬೋದು ಜಲ್ಲಿ ಆಗಿರ್ಬೋದು ಮಳ್ಳಾಗಿರ್ಬೋದು ದಯವಿಟ್ಟು ದಯವಿಟ್ಟು ಇಲ್ಲಿಗೆ ಕಳಿಸ್ಕೊಟ್ರೆ ತುಂಬಾ ಸಹಾಯ ಆಗುತ್ತೆ ಯಾಕಂತೇಳಿದ್ರೆ ಸಾವಿರಾರು ಜನ ಬೀದಿಯಲ್ಲಿ ಸಾಯುವಂಥ ವ್ಯಕ್ತಿಗಳನ್ನು ರಕ್ಷಣೆ ಮಾಡಿ ಅವರ ಕೊನೆಗಾಲದಲ್ಲಿ ನಾವು ಜೊತೆಗಿರ್ತೀವಿ ಅನ್ನೋ ಒಂದು ಭರವಸೆ ಮೂಡಿಸುವಂಥ ಕೆಲಸ ಈ ಸಂಸ್ಥೆ ಮಾಡ್ತಾ ಇದೆ ಸೊ ಈ ಒಂದು ಸಂಸ್ಥೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಸೇವೆ ಸಲ್ಲಿಸಬೇಕು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ನೆರವಾಗಬೇಕು ಅಂದರೆ ನಿಮ್ಮ ಸಹಾಯದ ಅಗತ್ಯ ತುಂಬ ಇದೆ ಪ್ರತಿಯೊಬ್ಬರೂ ಕೂಡ ನಾನು ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಈ ಸಂಸ್ಥೆಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ಜೊತೆಗೆ ಒಂದೊಂದು ರೂಪಾಯಿಯೂ ಕೂಡ ಇಲ್ಲಿಗೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಸಹಾಯ ಆಗುತ್ತೆ ಯಾರು ಕೂಡ ಅನ್ಯತಾ ಭಾವಿಸಿದೆ ಈ ವಿಡಿಯೋನ ಕನಿಷ್ಠ ಪಕ್ಷ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ದಯವಿಟ್ಟು ದಯವಿಟ್ಟು ನಿಮ್ಮ ಕೈಲಾದಷ್ಟು ಒಂದು ಇಟ್ಟಿಗೆ ಕೊಟ್ಟರು ಕೂಡ ಭಾಳ ಮುಖ್ಯ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ನಿಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಇಲ್ಲಿ ಏನೆಲ್ಲ ಕೆಲಸ ನಡೀತಾ ಇದೆ ಹೇಗೆಲ್ಲ ಕೆಲಸ ನಡೀತಾ ಇದೆ ಸವೆಲ್ಲ ಗಮನಿಸ್ಬೋದು ಒಂದಷ್ಟು ಜನ ಅಂದ್ಕೊಂಡಿದ್ದೀರಾ ಓ ಆಲ್ರೆಡಿ ಬಿಲ್ಡಿಂಗ್ ಕಂಪ್ಲೀಟಾಗಿ ಇನೋಗ್ರೇಷನ್ ರೆಡಿಯಾಗಿದೆ ಅಂತ ನಿಜವಾಗ್ಲೂ ಇಲ್ಲ ಕೇವಲ ಹತ್ತು ಪರ್ಸೆಂಟ್ ಕೆಲಸನೂ ಕಂಪ್ಲೀಟ್ ಆಗಿಲ್ಲ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಐಟಮ್ಗಳ ಅವಶ್ಯಕತೆ ಇದೆ ಇಲ್ಲಿಗೆ ಯಾಕೆಂದ್ರೆ ಇಟ್ಟಿಗೆ ಆಗಿರ್ಬೋದು ಜಲ್ಲಿ ಆಗಿರ್ಬೋದು ಮಳ್ಳ ಸಿಮೆಂಟ್ ಆಗಿರ್ಬೋದು ನೀವು ಕೂಡ ಒಂದೊಂದು ಮೂಟೆ ಸಿಮೆಂಟು ಕೂಡ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ ಎಲ್ರಿಗೂ ಒಳ್ಳೇದಾಗಲಿ ಜೈ ಇನ್ ಜೈಕಂಟಕ ಮತ್ತೆ ಶನೇಶ್ವರ ಒಳ್ಳೇದು ಮಾಡಲಿ ನಿಮ್ಮ ಒಂದು ಸಹಾಯದ ನಿರೀಕ್ಷೆಯಲ್ಲಿ ಜನಸ್ನೇಹಿ ತಂಡ ಹಾಗೆ ಜನಸ್ನೇಹಿ ಆಶ್ರಮ ಅಂತ ಹೇಳಕ್ ಇಷ್ಟಪಡ್ತೀನಿ ನಮಸ್ಕಾರ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ನಮಸ್ಕಾರ ನಾನು ನನ್ನ ಮನಸ್ ಪೂರ್ಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸುತ್ತೆ ಮೈ ಮೀನ್ ಇಟ್